ನಮಸ್ಕಾರ, TV2ಗೆ ಸ್ವಾಗತ.
ಕ್ಷೇತ್ರದ ಆಡುಗೋಡಿ ಸಿಎಆರ್ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿರುವ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ 22ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮವನ್ನು ಕೋರಮಂಗಲದಲ್ಲಿರುವ ಸಪ್ತಗಿರಿ ರಿಯಲ್ ಎಸ್ಟೇಟ್ ಹಾಗೂ ಕನ್ಸ್ಟ್ರಕ್ಷನ್ ಮಾಲೀಕರಾದ ಹಾಗೂ ಸಮಾಜ ಸೇವಕರಾದ ಶ್ರೀ ಚೆನ್ನಕೇಶವ ಕುಟುಂಬದವರು, ಸ್ನೇಹಿತರು ಮತ್ತು ಬಂಧುವರ್ಗದವರು ಆಯೋಜಿಸಿದ್ದರು. ದೇವಿಗೆ ವಿಶೇಷ ಅಲಂಕಾರ ಹಾಗೂ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ದೇವಿಯನ್ನು ದೇವಸ್ಥಾನದ ಆವರಣದಲ್ಲಿ ತಮಟೆ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ಉದ್ಘಾಟನೆ ಮತ್ತು ಗಣ್ಯರ ಭಾಗಿ. ಕಾರ್ಯಕ್ರಮಕ್ಕೆ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ಶ್ರೀ ರಾಮಲಿಂಗ ರೆಡ್ಡಿರವರು ಆಗಮಿಸಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೆದರು. ಮಾಜಿ ಕಾರ್ಪೊರೇಟರ್ಗಳಾದ ಚಂದ್ರಪ್ಪ ಹಾಗೂ ಮೋಹನ್, ಪೊಲೀಸ್ ಇಲಾಖೆಯ ಡಿಸಿಪಿ ಹಾಗೂ ಹಲವಾರು ಮುಖಂಡರು ಆಗಮಿಸಿ ದೇವಿಯ ದರ್ಶನ ಪಡೆದು ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಚಿವ ರಾಮಲಿಂಗಾರೆಡ್ಡಿರವರಿಗೂ ಹಾಗೂ ಮುಖಂಡರಿಗೂ ಗೌರವ ಸನ್ಮಾನ ಮಾಡಲಾಯಿತು. ಅನ್ನದಾಸೋಹ ಮತ್ತು ಚೆನ್ನಕೇಶವರವರ ಮಾತು. ಇದೇ ಸಂದರ್ಭದಲ್ಲಿ ಸಾವಿರಾರು ಜನರಿಗೆ ಅನ್ನ ದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶ್ರೀ ಚೆನ್ನಕೇಶವರವರು ಮಾತನಾಡಿ, ನಮ್ಮ ಕುಟುಂಬ, ಸ್ನೇಹಿತರು ಹಾಗೂ ಬಂಧುವರ್ಗದವರು ಸುಮಾರು 22 ವರ್ಷಗಳಿಂದ ದೇವಿಯ ಪೂಜೆ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದೇವೆ. ಇದರ ಉದ್ದೇಶ ನಮ್ಮ ರಾಜ್ಯದಲ್ಲಿ ಮಳೆ, ಬೆಳೆ ಹಾಗೂ ಜನರಿಗೆ ದೇವಿಯು ಆಯುರ್, ಆರೋಗ್ಯ, ಐಶ್ವರ್ಯಗಳನ್ನು ಕೊಟ್ಟು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂಬುದು. ಈ ಉದ್ದೇಶದಿಂದ ಪ್ರತಿ ವರ್ಷವೂ ವಿಶೇಷ ಪೂಜೆ, ವಿಶೇಷ ಅಲಂಕಾರ ಹಾಗೂ ದೀಪೋತ್ಸವವನ್ನು ಮಾಡುತ್ತಾ ಬಂದಿದ್ದೇವೆ ಎಂದು ಹೇಳಿದರು. ಬಂದಂತಹ ಭಕ್ತಾದಿಗಳು ಈ ಕಾರ್ಯಕ್ರಮ ಏರ್ಪಡಿಸಿದ ಶ್ರೀ ಚೆನ್ನಕೇಶವ ಕುಟುಂಬದವರಿಗೂ, ಸ್ನೇಹಿತರಿಗೂ ಮತ್ತು ಬಂಧುವರ್ಗಕ್ಕೂ ದೇವಿಯು ಒಳ್ಳೆಯದನ್ನು ಮಾಡಲಿ ಎಂದು.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು. ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ. ಧನುಜ ಸಂಹಾರಿಣಿ, ತ್ರಿಭುವನ ಪೋಷಿಣಿ, ಶಂಕರನ ರಾಣಿ ದೇವ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ, ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಲ್ಲಿ ಶೂಲಪಾಣಿಯಾಗಿ, ಕರುನಾಡ ಮಕ್ಕಳ ಹಿರಿದೈವವಾಗಿ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
माता की जय! ಚಾಮುಂಡೇಶ್ವರಿ ಮಾತಾ ಕಿ ಜೈ! ಚಾಮುಂಡೇಶ್ವರಿ ಮಾತಾ ಕಿ ಜೈ!
ಪ್ರತಿ ವರ್ಷದಂತೆ ಇದು ಬಂದು 22ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಲಕ್ಷ ದೀಪೋತ್ಸವ. ಈ ಒಂದು ದೇವಸ್ಥಾನ ಇರೋದು ಸಿಎಆರ್ ಪೊಲೀಸ್ ಕ್ವಾರ್ಟರ್ಸ್ ವಸತಿ ಗೃಹ, ಆಡುಗೋಡಿ, ಬೆಂಗಳೂರು 30. ಪ್ರತಿ ವರ್ಷದಂತೆ 22ನೇ ವರ್ಷದ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ನಾನು ಹಾಗೂ ನನ್ನ ಸ್ನೇಹಿತರು ಹಾಗೂ ನನ್ನ ಬಂಧು ಬಳಗ ಇವತ್ತು ಎಲ್ಲರೂ ಸೇರಿ 22ನೇ ವರ್ಷದ ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಹಾಗೂ ಈ ಒಂದು ನಮ್ಮ ಬಿಟಿಎಂ ಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳು, ಸಾರಿಗೆ ಸಚಿವರು, ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಬಂದಿದ್ರು. ಹಾಗೂ ಈ ಒಂದು ವಾರ್ಡಿನ ಬಿ ಮೋಹನ್ ಆದಂತ ಬಿಬಿಎಂಪಿ ಸದಸ್ಯರು ಅವರು ಕೂಡ ಎಲ್ಲ ಬಂದು ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ಒಂದು ಪೊಲೀಸ್ ಇಲಾಖೆ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲಿ ಒಬ್ರು ಡಿಸಿಪಿ ಸಾಹೇಬ್ರಿದ್ದಾರೆ. ಅವರ ಒಂದು ಮಾರ್ಗದರ್ಶನ ಹಾಗೂ ಅವ್ರದ ಒಂದು ಪರ್ಮಿಷನ್ ಬೇಕು. ಆ ಒಂದು ಪರ್ಮಿಷನ್ ಮುಖಾಂತರ ಈ ಒಂದು ಲಕ್ಷ ದೀಪೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಈ ಒಂದು ಅಮ್ಮನ ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅತಿ ವಿಜೃಂಭಣೆಯಿಂದ 22ನೇ ವರ್ಷದ ಈ ಒಂದು ಕಾರ್ಯಕ್ರಮವನ್ನು ನಾವು ಈ ಉದ್ದೇಶ ಪ್ರತಿ ಎಲ್ಲಿ ಈಗ ಈ ಒಂದು ಲಕ್ಷದೀಪ ಧರ್ಮಸ್ಥಳದಲ್ಲಿ ಯಾವತ್ತು ಈ ಒಂದು ಲಕ್ಷದೀಪೋತ್ಸವ ನಡೆಯುತ್ತೋ ಅದೇ ರೀತಿ ಇಲ್ಲಿ 22ನೇ ವರ್ಷದ ಈ ಒಂದು ಚಾಮುಂಡೇಶ್ವರಿ ಲಕ್ಷದೀಪೋತ್ಸವವನ್ನು ನೆರವೇರಿಸ್ಕೊಂಡು ಬಂದಿದ್ದೀವಿ.
ಉದ್ದೇಶ ಏನ್ ಸರ್?
ಈ ಒಂದು ಸಹಕಾರ ಕೊಟ್ಟಂತ ನನ್ನ ಸ್ನೇಹಿತ ವರ್ಗ, ಬಂಧು ವರ್ಗ ಎಲ್ಲರಿಗೂ ನನ್ನ ಈ ಒಂದು
ಜನ ಭಾಗವಹಿಸಿದ್ರು.
ಈ ಒಂದು ಕಾರ್ಯಕ್ರಮಕ್ಕೆ 3000 ಜನಕ್ಕಿಂತ ಅತಿ ಹೆಚ್ಚು ಜನ ಆಗಮಿಸಿ ಅನ್ನ ಸಂತರ್ಪಣೆಯನ್ನು 3000 ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಏರ್ಪಾಟು ಮಾಡಿದ್ವಿ. ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಮ್ಮನ ಆಶೀರ್ವಾದ ತಗೊಂಡು ಪ್ರಸಾದ ವಿನಿಯೋಗ ಸ್ವೀಕರಿಸಿ ತುಂಬಾ ಸಂತೋಷ ಪಡಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಎಲ್ಲ ಒಂದು ಈ ಭಕ್ತಾದಿಗಳಿಗೆ ಹಾಗೂ ನನ್ನ ಈ ಎಲ್ಲಾ ಕಾರ್ಯಕ್ರಮಕ್ಕೆ ಬಂದಂತ ಬಂಧು ಬಳಗಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಶ್ರೀ ಗುರುಭ್ಯೋ ನಮಃ. ಚಾಮುಂಡೇಶ್ವರಿ ಅನ್ನೋದು ತಾಯಿ ನಮ್ಮಲ್ಲಿರುವ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲನೆ ಮಾಡುವಂತಹ ಒಂದು ಪದ್ಧತಿ. ಹೀಗಾಗಿ ಪ್ರತಿ ವರ್ಷ ಸುಮಾರು 22 ವರ್ಷಗಳ ಒಂದು ಸೇವೆಯಲ್ಲಿ ನಮ್ಮ ಚನ್ನಕೇಶವ ಮತ್ತು ಅವರ ಕುಟುಂಬದವರು ಮತ್ತು ಅವರ ಸ್ನೇಹಿತ ವರ್ಗದವರು ಎಲ್ಲರೂ ಸೇರಿ ಇವತ್ತು 22ನೇ ವರ್ಷದ ಒಂದು ದೀಪೋತ್ಸವವನ್ನ ಮತ್ತು ಅನ್ನದಾನ ಸೇವೆಯನ್ನ ತಾಯಿಯ ಸನ್ನಿಧಾನದಲ್ಲಿ ಏರ್ಪಾಡು ಮಾಡಲಾಗಿದೆ. ವಿಶೇಷವಾಗಿ ಇದು ಪೊಲೀಸ್ ಕ್ಯಾಂಪಸ್ ಅಲ್ಲಿ ಇರುವಂತಹ ದೇವಸ್ಥಾನ. ಇದು ಪೊಲೀಸ್ನವರ ಜೊತೆಗೆ ಎಲ್ಲ ಸಮಸ್ತ ಭಕ್ತಾದಿಗಳ ಒಂದು ಸಹಕಾರದಿಂದ ಇವತ್ತು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರಿದೆ. ಇಲ್ಲಿ ಬಂದಿರುವಂತಹ ಅನ್ನದಾನ ಸ್ವೀಕಾರ ಮಾಡಿರುವಂತಹ ಎಲ್ಲ ಸಮಸ್ತ ಭಕ್ತಾದಿಗಳು ಜೊತೆಗೆ ಇಲ್ಲಿ ಸೇವೆಯನ್ನು ಗೈಯುವಂತಹ ಎಲ್ಲ ಸಮಸ್ತ ಅವರ ಕುಟುಂಬ ವರ್ಗದವರ, ಅವರ ಸ್ನೇಹಿತ ವರ್ಗದವರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಸದಾಕಾಲ ಅವರನ್ನ ಅನುಗ್ರಹಿಸಲಿ ಎನ್ನುವಂತಹ ಒಂದು ಪ್ರಾರ್ಥನೆಯನ್ನ ತಾಯಿಯಲ್ಲಿ ಮಾಡ್ತಾ, ಇಲ್ಲಿ ವಿಶೇಷವಾಗಿ ದೀಪೋತ್ಸವ ಅನ್ನುವಂತಹದ್ದು ನಮ್ಮ ಬಾಳಲ್ಲಿರುವ, ನಮ್ಮ ಜೀವನದಲ್ಲಿರುವಂತಹ ಕತ್ತಲಗಳೆಲ್ಲವನ್ನ ಕಳೆದು ಬೆಳಕಿನ ಒಂದು ಜೀವನವನ್ನ ನಡೆಸಲಿಕ್ಕೆ ತಾಯಿ ಅನುಗ್ರಹಿಸಲಿ ಅನ್ನುವಂತಹ ಒಂದು ಪ್ರಾರ್ಥನೆಯೊಂದಿಗೆ ಎಲ್ಲರೂ ಕೂಡ ತಮ್ಮ ಮನೆಯಿಂದ ಎಣ್ಣೆ, ಬತ್ತಿ, ಹಣತೆಯನ್ನು ತೆಗೆದುಕೊಂಡು ಬಂದು ಜೊತೆಗೆ ಎಲ್ಲರ ಸಹಕಾರದಿಂದ ಇವತ್ತು ವಿಶೇಷವಾಗಿ ಇವತ್ತು ದೇವಸ್ಥಾನ ನೋಡಿದ್ರೆ ನಮಗೆ ಎಲ್ಲೋ ಒಂದು ಕೈಲಾಸದಲ್ಲಿ ಇದ್ದೀವಿ ಅನ್ನುವಂತಹ ಒಂದು ಭಾವನೆ ನಮಗೆ ವ್ಯಕ್ತವಾಗ್ತದೆ. ಅದಕ್ಕೆಲ್ಲ ಸಹಕಾರ ಮಾಡಿರುವಂತಹ ನಮ್ಮ ಚನ್ನಕೇಶವ್ ಮತ್ತು ಅವರ ಕುಟುಂಬದವರು ಮತ್ತೆ ಅವರ ಸ್ನೇಹಿತ ವರ್ಗದವರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಇವತ್ತು ಈ ಒಂದು ಪೊಲೀಸ್ ಅಧಿಕಾರಿಗಳ ಸಹಕಾರದಿಂದ, ಸಮಸ್ತ ಭಕ್ತಾದಿಗಳ ಸಹಕಾರದಿಂದ ಎಲ್ಲವೂ ಕೂಡ ನಡಲಿಕ್ಕೆ ಸಾಧ್ಯವಾಗಿರುವಂತಹದ್ದು. ಅವರೆಲ್ಲರಿಗೂ ಕೂಡ ಆ ತಾಯಿ ಅನುಗ್ರಹಿಸಲಿ. ಜೊತೆಗೆ ಈ ಕ್ಷೇತ್ರದ ಈ ಒಂದು ಮಾನ್ಯ ಶಾಸಕರು ಹಾಗೂ ಸಚಿವರಾಗಿರುವಂತಹ ಶ್ರೀಯುತ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಆಗಮಿಸಿದ್ರು. ಜೊತೆಗೆ ಬಿ ಮೋಹನ್ ಅವರು ಕೂಡ ಆಗಮಿಸಿದ್ರು. ಅವರ ಜೊತೆಗೆ ಎಲ್ಲ ನಮ್ಮ ಸಮಸ್ತ ಯುವ ಧುರೀಣರು ಕೂಡ ಆಗಮಿಸಿದ್ರು. ಅವರಿಗೆಲ್ಲರೂ ಕೂಡ ತಾಯಿ ಅನುಗ್ರಹಿಸಲಿ ಸದಾಕಾಲ. ಮತ್ತೆ ಇಂತಹ 1000 ವರ್ಷಗಳ ಕಾಲ ಸೇವೆಯನ್ನ ಮಾಡುವಂತಹ ಶಕ್ತಿ ಈ ಒಂದು ಚನ್ನಕೇಶವ ಅವರ ಕುಟುಂಬಕ್ಕೆ ಮತ್ತು ಜೊತೆಗೆ ಅವರ ಸ್ನೇಹಿತ ವರ್ಗಕ್ಕೆ ತಾಯಿ ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋದ್ರೊಂದಿಗೆ ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನ.
ಈ ಕಾರ್ತಿಕ್ ಮಾಸದಲ್ಲಿ ಆಡುಗೋಡಿಯ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ಚಾಮುಂಡೇಶ್ವರಿ ದೇವಾಲಯ ಸುಮಾರು 1966ರಿಂದ ಈ ದೇವಸ್ಥಾನ ಸ್ಥಾಪನೆ ಆಗಿ ಲಕ್ಷಾಂತರ ಜನನ ಬೆಂಗಳೂರು ನಗರದಲ್ಲಿ ಕರ್ನಾಟಕದ ಅಧಿದೇವತೆ, ರಾಜ್ಯ ದೇವತೆ, ಶಕ್ತಿ ದೇವತೆ ಚಾಮುಂಡೇಶ್ವರಿ ಇವತ್ತೆಲ್ರಿಗೂ ಒಲ್ದಿದ್ದಾರೆ. ಈ ಒಂದು ಲಕ್ಷ ದೀಪೋತ್ಸವನ ಇಲ್ಲಿ ಚಾಮುಂಡೇಶ್ವರಿಯ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ರಿಂದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಮತ್ತು ಮುಜರಾಯಿ ಸಚಿವರು ಬಂದು ಉದ್ಘಾಟನೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತೋಷದಿಂದ ಕಾರ್ಯಕ್ರಮ ಪಾಲ್ಗೊಂಡು ಹೋಗಿದ್ದಾರೆ. ಇದು ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಚಾಮುಂಡೇಶ್ವರಿ ದೇವಸ್ಥಾನ ಅಂದ್ರೆ ಮೊದಲು ಹೋಗಿ ಬೆಟ್ಟದಲ್ಲಿ, ಮೈಸೂರು ಬೆಟ್ಟದಲ್ಲಿ ಹೋಗಿ ಆ ದೇವರನ್ನ, ಶಕ್ತಿ ದೇವತೆನ ನಾವು ನೋಡ್ಕೊಂಡ್ ಬರ್ತಾ ಇದ್ದ ಪ್ರವೃತ್ತಿ ಇತ್ತು. ಇವತ್ತು ಎಲ್ಲಾ ಒಂದು ಪೊಲೀಸ್ ಇಲಾಖೆ, ಏನು ಪೊಲೀಸ್ ಇಲಾಖೆಗಳ ಒಂದು ವಸತಿ ಸಂಕೀರ್ಣಗಳಿದೆ, ಅದು ಮೈಸೂರು ಇರ್ಬೋದು, ಮಂಡ್ಯ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಯಾವುದೇ ಭಾಗದ ಪೊಲೀಸ್ ವಸತಿ ಸಂಕೀರ್ಣಗಳಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನನ, ಯಾಕಂದ್ರೆ ಮೈಸೂರು ಮೊದಲು ಮೈಸೂರು ರಾಜ್ಯ ಅಂತ ಇತ್ತು, ಕರ್ನಾಟಕ ರಾಜ್ಯ ಆಗೋ ಮೊದಲು ಮೈಸೂರು ರಾಜ್ಯ ಅಂತ ಇತ್ತು. ಆ ಮೈಸೂರು ರಾಜ್ಯದಲ್ಲಿ ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ, ಅದನ್ನ ಪ್ರತಿಯೊಬ್ಬರು ಕೂಡ ಪೊಲೀಸ್ ಇಲಾಖೆಯವರು ಅದನ್ನ ದೇವಸ್ಥಾನನ ಕಟ್ಸಿ ಆ ಒಂದು ದೇವಸ್ಥಾನನ ಆರೈಸೋದು, ಪೂಜೆ ಮಾಡೋದು ಒಂದು ಪ್ರವೃತ್ತಿ. ಹಾಗಾಗಿ ಇದು ಕೂಡ ಬಹಳ ವಿಶೇಷವಾಗಿ ಇಲ್ಲಿ ಬಹಳಷ್ಟು ಸಾವಿರಾರು ಜನ ಪ್ರತಿದಿನ ಬಂದು ಹೋಗ್ತಾರೆ. ವಿಶೇಷ ದಿನಗಳಲ್ಲಿ 10,000 ಜನ ಬರ್ತಾರೆ. ಹೀಗಾಗಿ ಇವತ್ತು ಪ್ರತಿ ವರ್ಷವೂ ರಾಮಲಿಂಗಾರೆಡ್ಡಿ ಬಂದು ಎಲ್ಲಾ ವಿಶೇಷ ಕಾರ್ಯಗಳು ಉದ್ಘಾಟನೆ ಮಾಡ್ಬಿಟ್ಟು ಹೋಗ್ತಾರೆ. ನಮ್ಮ DCP ಹಡಪದವರು ಕೂಡ ಈ ಭಾಗದಲ್ಲಿ ಇದ್ರು.
ಆದ್ರೆ ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಕ್ಕಾಗಲ್ಲ ಅಲ್ಲಿ, ಹಂಗಾಗಿ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದ್ರೆ ತುಂಬಾ ನೆಮ್ಮದಿ, ಶಾಂತಿ ಎಲ್ಲ ಸಿಗುತ್ತೆ. ಅಮ್ಮನ ಹತ್ರ ಏನ್ ಬೇಡಿದ್ರು ಅಮ್ಮ ನೆರವೇರಿಸ್ತಾರೆ. ತುಂಬಾ ಚೆನ್ನಾಗಿ ಇದೆ. ನಾವು 27 ವರ್ಷದಿಂದ ಬರ್ತಾ ಇದೀವಿ ಅಮ್ಮನ್ ಸೇವೆಗೋಸ್ಕರ. ಅಮ್ಮನ್ ಸೇವೆ ಮಾಡ್ತಾ ಇದೀವಿ. ಅಮ್ಮ ಏನು ಕಡಿಮೆ ಮಾಡಿಲ್ಲ. ತುಂಬಾ ಚೆನ್ನಾಗಿ ಎಲ್ಲ ಏನ್ ಕೇಳಿದ್ರು ನೆರವೇರಿಸ್ತಾ ಇದಾರೆ ಅಮ್ಮ. ಅಲಂಕಾರ ಎರಡ್ ಕಣ್ ಸಾಲಲ್ಲ ನೋಡೋದಿಕ್ಕೆ. ನವರಾತ್ರಿಯಲ್ಲೂ ಅಷ್ಟೇನೆ, ಇವಾಗ್ಲೂ ಅಷ್ಟೇನೆ. ನವರಾತ್ರಿಯಲ್ಲೆಲ್ಲ ತುಂಬಾ ಚೆನ್ನಾಗ್ ಮಾಡ್ತಾರೆ, ಇವಾಗ್ಲೂ ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ, ನಡ್ಸ್ಕೊಡೋರ್ಗೆಲ್ಲರಿಗೂ ದೇವ್ರಿಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ಕೇಳ್ಕೊತೀನಿ.
ಇಲ್ಲಿ ಭಾಗವಹಿಸಿರ್ತಕ್ಕಂಥ ಇಲ್ಲಿ ಒಂದು ಶಕ್ತಿನೇ ಅಡಗಿದೆ ಇಲ್ಲಿ. ಅಮ್ಮನ ಕೃಪೆಯಿಂದ ನಾವು ಬಹಳ ದೂರದಿಂದ ಬಂದು ನಾವು ಭಾಗವಹಿಸಲಿಕ್ಕೆ ನಮಗೂ ಸಂತೋಷ ಆಗ್ತಾ ಇದೆ. ಇದೇ ತರ ಕಾರ್ಯಕ್ರಮ ವರ್ಷ ವರ್ಷನೂ ಮಾಡ್ಕೊಂಡು ಹೋಗ್ಲಿ ಅಂತ ಅವರಿಗೆ ಒಂದು ಶಕ್ತಿ ಕೊಡ್ಲಿ, ಆ ಅಮ್ಮ ಎಲ್ರಿಗೂ ಒಂದು ಶಕ್ತಿ ಕೊಡ್ಲಿ ಅಂತ ಅಂದ್ಬಿಟ್ಟು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.